ಇವತ್ತು ನಮ್ಮ ಚಿತ್ರದ ಮುದ್ದು ರಾಕ್ಷಸಿ ಸಿನಿಮಾದ ChandanShetty ಹಾಗೂ ನಿವೇದಿತಾ ಅವರು ಕಾಂಬಿನೇಷನ್ ಅಲ್ಲಿ ಲಾಸ್ಟ್ ಸೀಕ್ವೆನ್ಸ್ ಇತ್ತು, ಅದನ್ನ ಶೂಟ್ ಮಾಡಿದ್ದೀನಿ.
ಕೊಡು ಕೊಡು ಇನ್ನೊಂದು
ಸಿನಿಮಾದ ಎಲ್ಲ ಕೆಲಸಗಳು ಮುಗ್ದಿದೆ, ಇನ್ನೊಂದು ಅರ್ಧ ದಿನದ ಬ್ಯಾಲೆನ್ಸ್ ಇದೆ. ಸೊ ಅದು ನಾವು ಮಾಡ್ಕೊಳ್ತೀವಿ.
ಅಣ್ಣ ಚೂರು ಆಫ್ ಮಾಡೋಣ ಅದು ಆಂಬಿಯನ್ಸ್ ಹೋಗಲ್ಲ ನಾನು ಕಿಟ್ಗಲ್ ಕನೆಕ್ಟ್ ಆಗಿದೆ.
ಸೊ ಅದಕ್ಕೆ ಈ ವಿಚಾರನ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತ ಅನಿಸ್ತು, ಎಲ್ರಿಗೂ ಹೇಳಿದ್ದೀನಿ. ಏನಾದರೂ ಇದ್ರೆ ನೀವು ಕೇಳ್ಬೋದು.
ಇವತ್ತಿನ ಪೋರ್ಷನ್ ಏನು ಸರ್ ಶೂಟಿಂಗ್?
ಬೇರೆ ಬೇರೆ ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲೇನಿತ್ತು ಅಂದ್ರೆ ಇವರು ಫಾರಿನ್ಗೆ ಹೋಗ್ತಿರ್ತಾರೆ. ಸೊ ಮೇಡಮ್ಗೆ ಒಂದು ಸೆಂಡ್ ಆಫ್ ಮಾಡ್ಬಿಟ್ಟು ಬಾಯ್ ಹೇಳ್ಬಿಟ್ಟು ಹೋಗಿ ಬಂದಿರ್ತಾರೆ. ಆ ಸೀಕ್ವೆನ್ಸ್ನ ಶೂಟ್ ಮಾಡಿದ್ದೀವಿ.
ಸರ್, ಇದು ಇವತ್ತಿಂದು ದೃಶ್ಯ ನೋಡ್ತಿದ್ರೆ ಕ್ಲೈಮ್ಯಾಕ್ಸ್ ನೀವು ಏನೋ ಕ್ರಿಯೇಟ್ ಮಾಡ್ಬಿಟ್ಟಿತ್ತು ಅದು.
<laughs> ಅದಕ್ಕೆ ಸಿನಿಮಾ ನೋಡ್ಬೋದು.
ಹೌದಾ? ಅಂದ್ರೆ ಇವ್ರಿಬ್ರಿಗೂ ತುಂಬಾ ಹಿಟ್ ಪೇರು, ಹಿಟ್ ಪೇರು
ಸರಿ ಕೇಳುತ್ತೆ. ಹೌದು,
ರಿಯಲ್ ಅಲ್ಲಿ ಒಟ್ಟಾಗಿತ್ತು, ಮತ್ತೆ ರೀಲ್ ಅಲ್ಲಿ ಇಲ್ಲ. ಹೇಗಿತ್ತು ಸರ್ ಇಬ್ರದ್ದು ಕಾಂಬಿನೇಷನ್, ಕೆಮಿಸ್ಟ್ರಿ ಆಗಿರ್ಬೋದು, ಹೇಗೆ ಬಂದಿದೆ ಸಿನಿಮಾ?
ತುಂಬಾ ಚೆನ್ನಾಗಿದೆ. ಅದೇ ನೀವೇ ನೋಡಿದ್ರಿ ಈಗ ಹೇಗಿದೆ ಅಂತ. ಚೆನ್ನಾಗಿ ಬಂದಿದೆ ಮೇಡಮ್. ನಿಮ್ಗೆ ಯಾವುದೇ ಏನೂ ಅದರಲ್ಲಿ ಆ ಜೋಡಿಗೆ ಯಾವುದೇ ಕೊರತೆ ಆಗ್ದಂಗೆ ಸ್ಕ್ರೀನ್ ಮೇಲೆ ಏನ್ ಆಕ್ಟ್ ಮಾಡಿದ್ದಾರೆ ಆ ಜೋಡಿಗಳಿಗೆ ಯಾವುದೇ ರೀತಿ ಕೊರತೆ ಬಂದಂಗೆ ಅವ್ರ ಪರ್ಸನಲ್ ಲೈಫಲ್ಲಿ ಏನೇ ಆಗಿದ್ರು ಸ್ಕ್ರೀನ್ ಮೇಲೆ ಮಾತ್ರ ಅದ್ಭುತವಾಗಿ ನಟಿಸಿದ್ದಾರೆ. ಅದೀಗ ನೋಡಿದ್ರಿ ಸ್ಯಾಂಪಲ್ ನೀವು, ಆಯ್ತಾ? ಚೆನ್ನಾಗಿ ಬಂದಿದೆ ಮೇಡಮ್, ಅದ್ಭುತವಾಗಿ ಬಂದಿದೆ.
ಸರ್, ಲೇಟ್ ಆಗೋಕ್ಕೆ ಕಾರಣ ಏನು? ಈ ಸೀನ್ ಕ್ಲೈಮ್ಯಾಕ್ಸು ಲೇಟ್ ಆಗೋಕ್ಕೆ ರೀಸನ್ ಏನು?
ಲೇಟ್ ಅನ್ನೋದಕ್ಕೆ ಯಾ ಏನ್ ಹೇಳಲಿ ಅಂದ್ರೆ, ಇವತ್ತು ನಿಮ್ಗೊಂದು ಸಣ್ಣ ಎಕ್ಸಾಂಪಲ್. ಲಾಸ್ಟ್ ನಾವು ಮುಗಿಸ್ಬಿಡ್ಬೇಕಾಗಿ ಸಿಕ್ಸ್ ಮಂತ್ಸ್ ಬ್ಯಾಕೇ ಆಗ್ತಿತ್ತು. ಇವ್ರ ಕಾಂಬಿನೇಷನ್ ಯಾವಾಗ ಹಾಕೊಂಡ್ರು ಮಳೆ ಬರುತ್ತೆ. ಸುಮಾರು ಎರಡು ತಿಂಗಳು ನಾವು ಯಾವ ಡೇಟ್ಗೆ ಸ್ಕೆಡ್ಯೂಲ್ ಹಾಕ್ತೀವಿ ಆ ಡೇಟ್ ಮಳೆ ಬರ್ತಿದೆ. ಸಮ್ಮರ್ ಇವಾಗ ನೋಡಿ ನಾಲ್ಕನೇ ಬಿತ್ತು, ನೀವೆಲ್ಲ ನೋಡಿದೀರಾ. ನಾವೇನ್ ಹೇಳೋಣ ಇದಕ್ಕೆ ಹೇಳಿ?
ಮಳೆ ಅಂದ್ರೆ ಶುಭ ಸೂಚನೆ ಸರ್.
ಹೌದು, ಆದ್ರೆ ಒಳ್ಳೇದು, ಶುಭವಾದ್ರೆ ಎಲ್ರಿಗೂ ಶುಭವಾಗುತ್ತೆ.
ಸರ್, ಈಗ ಚಂದನ್ ಅವರು ಇಷ್ಟು ದಿನ ಬೇರೆ ತರ ಇರ್ತಾರೆ, ಈಗ ಮೇಕ್ ಓವರ್ ಮಾಡ್ಕೊಂಡು ಸ್ಟೈಲಿಶ್ ಆಗಿ ಬಂದ್ಬಿಟ್ಟಿದ್ದಾರೆ. ಹೆಂಗ್ ಮ್ಯಾಚ್ ಮಾಡಿದ್ರಿ ಅದನ್ನ ಅಂತ?
ಡೈರೆಕ್ಟ್ ಮಾಡ್ಬೇಕು ಮಾಡಿದೆ, ಬಟ್ ಕತೆಗೆ ಅದು ಸ್ವಲ್ಪ ಸೂಟ್ ಆಯ್ತು.
ಫಾರಿನ್ ಆಯ್ತಲ್ಲ
ಹೌದು ಹೌದು, ಗೆಟಪ್ ಎಲ್ಲ ಚೇಂಜ್ ಮಾಡಿ ಫಾರಿನ್.
ಸರ್, ಯಾವ ತರ ಸ್ಟೋರಿ ಇದು, ಹೇಗೆ ಏನು ಅಂತ?
ಮುಂಚೆನೆ ಹೇಳಿದ್ದೀನಿ ಮೇಡಮ್, ಇದೊಂದು ಸೈಕೋ ಥ್ರಿಲ್ಲರು, ಪಕ್ಕಾ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ನಿಮ್ಗೆಲ್ಲ ಪ್ರತಿ ಹಂತದಲ್ಲೂ ಸೀಟ್ ಎಡ್ಜಲ್ಲಿ ಕುಣ್ಸೋ ಹಂಗಿರುತ್ತೆ. ಮೇಡಮ್ ಅವರು ಸಿಕ್ಕಾಪಟ್ಟೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ, ನೀವೆಲ್ಲ ನೋಡ್ಬೋದು, ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಹೇಳಿದ್ದೀನಿ ಮೇಡಮ್.
ಲವ್ ಬರ್ಡ್ಸ್ಗಳು ಹೋಗ್ಬಿಟ್ಟು ನೀವು ಸೈಕೋ ಥ್ರಿಲ್ಲರ್ ಮಾಡಿದಿರಲ್ಲ ಸರ್, ಹೇಗೆ ಅಂತ ಇದು?
ಅದೇ ಟ್ವಿಸ್ಟ್ ಮೇಡಮ್, ಅದೇ
ಅದೇ ನಾವ್ ಅನ್ಕೊಂಡಿದ್ವಿ ಇದೊಂದು ರೊಮ್ಯಾಂಟಿಕ್ ರೋಮ್ ಕಾಮ್ ಸ್ಟೋರಿ ಅಂತ ಅನ್ಕೊಂಡಿದ್ವಿ.
ಅದು ಸಿಗುತ್ತೆ ನಿಮ್ಗೆ, ಅದು ಸಿಗುತ್ತೆ.
Sir cam look.
ಹಾ,
ಫಾರಿನ್ಗೂ
ಇವತ್ತು ಆಕ್ಚುಲಿ ಬೇರೆ ಮಾಂಟೇಜ್ ಸಾಂಗ್ ಸೀಕ್ವೆನ್ಸ್ಗಳೆಲ್ಲ ಇತ್ತು. ಇವರಿಬ್ಬರದ್ದು ಕಾಂಬಿನೇಷನ್ ಏನಿತ್ತು ಇವತ್ತು ಕಂಪ್ಲೀಟ್ ಆಗಿ ಎಲ್ಲ ಮುಗ್ಸಾಕ್ ಮುಗಿಸಿದೀವಿ ಇವತ್ತು. ಇವತ್ತು ಇವರಿಬ್ಬರು ಕಾಂಬಿನೇಷನ್ ನಮ್ಮ ಸಿನಿಮಾದು ಮುಗೀತು,
ಫುಲ್ ಡಾಕ್ಯುಪೇಷನ್ ಎಲ್ಲ ಸಾಂಗ್
ಕಂಪ್ಲೀಟ್ ಆಗಿದೆ. ಸಾಂಗು ಕಂಪ್ಲೀಟ್ ಆಗಿದೆ.
ಎಷ್ಟು ಸಾಂಗ್ಸ್ ಎಲ್ಲ ಏನಿದೆ
ಆ, ಒಟ್ಟು ಮೂರು ಸಾಂಗ್ ಇದೆ ಮೇಡಮ್, ಮೂರು ಮುಗಿದಿಲ್ಲ. ಒಂದು ಡುಯೆಟ್ ಸಾಂಗ್ ಇದೆ, ಒಂದು ಮಾಂಟೇಜ್ ಸಾಂಗ್ ಇದೆ, ಇನ್ನೊಂದು ಪ್ರಮೋಷನಲ್ ಸಾಂಗ್.
ಯಾವ
ಯಾರೆಲ್ಲ ಇದ್ದಾರೆ ಸರ್?
ಇವರಿಬ್ರು ಬಿಟ್ಟು ಬೇರೆ ಯಾರು ಕಲಾವಿದರು ಬೇರೆ ಯಾರು?
ಬಾಲರಾಜ್ ವಾಡಿ ಅವರು ಇದ್ದಾರೆ, ರವಿ ಭಟ್ ಅವರು ಇದ್ದಾರೆ, ಸಂಗೀತಾ ಮೇಡಮ್ ಅವರಿದ್ದಾರೆ, ಇನ್ನೂ ಒಂದಷ್ಟಿದೆ.
ಏನಂತ?
ಡಬ್ಬಿಂಗು ನೆಕ್ಸ್ಟ್ ವೀಕಲ್ಲಿ ಸ್ಟಾರ್ಟ್ ಮಾಡ್ತಾ ಇದೀವಿ. ಸರಿ, ನಾವು ಅದೇ ಇವಾಗ ಅನ್ಕೊಳೋ ಸ್ಪೀಡಲ್ಲಿ ಅವರೇ ಜೂನಲ್ಲಂತೂ ರಿಲೀಸ್ ಮಾಡ್ತೀವಿ, ಜೂನ್ ಅಂತ ಅನ್ಕೊಂಡು.
ಸರ್, ಇವರಿಬ್ಬರನ್ನ ಒಟ್ಟಿಗೆ ಶೂಟಿಂಗ್ ತರಕ್ಕೆ ಏನಾದ್ರು ಕಷ್ಟ ಆಯ್ತಾ ಸರ್ ನಿಮಗೆ?
ಯಾವುದೇ ರೀತಿ ಇಲ್ಲ ಮೇಡಮ್. ನಾನು ಅವ್ರಿಗೊಂದು ಫೋನ್ ಮಾಡಿ ಮೇಡಮ್ ಹಿಂಗಿದೆ ಅಂದ್ರೆ ಸರಿ ಡನ್ ರೆಡಿ ಬರ್ತೀನಿ ಅನ್ನೋರು. ಸರ್ರು ಅಷ್ಟೇ, ಅವ್ರು ನನಗೆ ಬಿಗಿನಿಂಗಲ್ಲಿ ನಾನು ಹೋಗಿ ಇಬ್ರು ಕತೆ ಹೇಳಿದಾಗ ಇಬ್ರು ಒಟ್ಟಿಗೆ ಕೂತ್ಕೊಂಡು ಹಿಂಗ್ ಮಾಡೋಣ ಹಿಂಗ್ ಮಾಡೋಣ ಅಂತ ಇವರಿಬ್ರು ಡಿಸ್ಕಸ್ ಮಾಡಿ ಯಾವ ರೀತಿ ನನಗೆ ಪ್ರಾಮಿಸ್ ಮಾಡಿದ್ರು ಅದೇ ರೀತಿ ಇವತ್ತು ಬಂದು ಮುಗಿಸ್ಕೊಟ್ಟು ಇಲ್ಲಿ ನನ್ನ ಪಕ್ಕದಲ್ಲಿ ಇನ್ನೂ ಕೂತಿದ್ದಾರೆ.
ಅದ್ ಕತೆ ಹೇಳುವಾಗ ಸಿಚುವೇಶನ್ ಬೇರೆ ಇತ್ತು ಸರ್, ಈಗ ಕತೆ ಮುಗಿಯೋ ಹಂತಕ್ಕೆ ಬೇರೆ ಬಂದಿದೆ ಸಿಚುವೇಶನ್.
ಹೌದು,
ಸೊ
ಆದ್ರೂ ಇವತ್ತು ನೋಡಿ ಅವತ್ತು ಹೆಂಗ್ ಕೂತಿದ್ರು ಇವತ್ತು ನನ್ನ ಪಕ್ಕದಲ್ಲಿ ಹಂಗೆ ಕೂತಿದ್ದಾರೆ. ನನಗೆ ಯಾವುದೇ ರೀತಿ ತೊಂದರೆ ಮಾಡಿಲ್ಲ. ಯಾವ್ದು ಏನ್ ಇವಾಗ ನೋಡಿ, ಇವಾಗ ಹಗ್ಗಿಂಗ್ ಸೀಕ್ವೆನ್ಸ್ ಇದ್ರು ಬಂದು ಇಬ್ರು ಹೇಳಿದೆ, ಯಾವುದೇ ರೀತಿ ಇಲ್ಲ, ಪ್ರೊಫೆಷನಲ್ ಆಗಿದ್ದಾರೆ ಇಬ್ರು, ಬಂದ್ರು ಮಾಡಿದ್ರು.
ಸರ್ ಟೈಟಲ್ ಯಾಕೆ ಚೇಂಜ್ ಆಗಿದ್ದು ಮುದ್ದು ರಾಕ್ಷಸಿ ಅಂತಂದ್ರೆ ನಿವೇದಿತಾ ಅವ್ರನ್ನ ನೋಡಿ ಇಟ್ಟಿದ್ದ ಮುದ್ದು ರಾಕ್ಷಸಿ ಅಂತ ಅದೇ ಯಾಕೆ ಚೇಂಜ್ ಮಾಡಿದ್ದು ಏನು ಸಿಚುವೇಶನ್ಸ್ ಎಲ್ಲ ಹೇಳ್ಬೋದಾ?
ಆ ಇಲ್ಲ ಮೇಡಮ್, ನಮಗೆ ನೋಟಿಸ್ ಬಂತು, ಇವರು ಕ್ಯಾಂಡಿ ಕ್ರಶ್ ಗೇಮಿಂಗ್ ಇವರಿಂದ ಅಬ್ಜೆಕ್ಷನ್ ಬಂತು.
ಹ್ಮ್
ಸೊ ಅದಕ್ಕೆ ನಾವು ಲೀಗಲ್ಸ್ ಎಲ್ಲ ನೋಡಿಕೊಂಡು ಚೇಂಜ್ ಮಾಡಿ.
ಕ್ಯಾಂಡಿ ಕ್ರಶ್ ಅಂತ ಮುಂಚೆ ಇದ್ದಿದ್ದಲ್ಲ, ಇವಾಗ ಸಾಂಗೇ ಮಾಡಿದ್ರಲ್ಲ
ಹೌದು ಹೌದು,
ಕಾಟನ್
ಕಾಟನ್ ಕ್ಯಾಂಡಿ
ಕಾಟನ್ ಕ್ಯಾಂಡಿ. ಹೌದು,
ಯಾರು ಸರ್ ಅದು ಮಾಡಿದ್ದು?
ಅದು
ಕ್ಯಾಂಡಿ ಕ್ರಶ್ ಗೇಮ್ ಇದೆಯಲ್ಲ, ಕಿಂಗ್ಸ್ ಅಂತ ಏನೋ ಬರುತ್ತೆ,
ಕಿಂಗ್ ಕಿಂಗ್ ಅಂತ ಕಂಪನಿ ಇದೆ, ಕಾ- ಅದು U S based company.
Okay,
So ಅವರಿಗೆ ನಮ್ಮ ವಿಷಯ ಗೊತ್ತಾಗಿದೆ, ಅಂದ್ರೆ ನಾವು ಕರ್ನಾಟಕದಲ್ಲಿ ಕ್ಯಾಂಡಿ ಕ್ರಶ್ ಅಂತ ಒಂದು ಸಿನಿಮಾ ರೆಡಿ ಆಗ್ತಾ ಇದೆ ಅಂತ. ಅವ್ರಿಗೆ ಅದು ಯಾವ ರೀತಿ ವಿಷಯ ತಲುಪ್ತೋ ಗೊತ್ತಿಲ್ಲ, ನಮ್ಗೆ ಮೇಲ್ ಬಂತು. ಸೊ ಹಿಂಗೆ ನಮ್ಮ ಗೇಮ್ ಹೆಸರನ್ನ ನೀವು ಸಿನಿಮಾಗೆ ಯೂಸ್ ಮಾಡ್ಕೊಂತಿದ್ದೀರಾ, ಅದು ನಮ್ಗೆ ಇಷ್ಟ ಇಲ್ಲ, ಪ್ಲೀಸ್ ಇದನ್ನ ಸ್ಟಾಪ್ ಮಾಡಿ ಅಂತ. ಸೊ ಅದನ್ನ ನಾನು ಟೀಮ್ ಜೊತೆ ಡಿಸ್ಕಸ್ ಮಾಡಿದೆ. ಸೊ ಅದನ್ನ ಮುದ್ದು ರಾಕ್ಷಸಿ ಅಂತ ಚೇಂಜ್.
ಟೈಟಲ್ ಆಪ್ಟ್ ಆಗುತ್ತೆ ಸರ್ ಸಿನಿಮಾ.
ಆಗತ್ತೆ ಮೇಡಮ್, ಖಂಡಿತ. ಇವಾಗ ನೀವೇ ಹೇಳಿದ್ರಿ ನಿವೇದಿತಾ ಅವ್ರು ನೋಡಿ ಇಟ್ಟ ಅಂತ. ಸೊ ಆ ಕತೆ ನೋಡಿದಾಗ
ಬಟ್ ರಾಕ್ಷಸಿ ಅಲ್ಲ.
ಮುದ್ದು ರಾಕ್ಷಸಿ.
ಮುದ್ದು ರಾಕ್ಷಸಿ ಮೀನಿಂಗ್ ಏನಂತ ಅಂದ್ರೆ ಕ್ಯೂಟ್ ಹುಡ್ಗಿನೇ ಸ್ವಲ್ಪ ಈ ಟೈಟಲ್ ಇರೋದು ಅಲ್ಲೇ ಅರ್ಥ ಆಗುತ್ತೆ.
ನಾನು.
ಚಂದನ್ ಅವರೇ ಏನ್.